ಹಚ್ಚ ಹಸಿರಿನ ಹಾದಿ, ಹರಿಯುವ ಹೊಳೆಯ ಜುಳುಜುಳು ನಾದ, ಪರ್ವತ ಸಾಲುಗಳ ವಿಹಂಗಮ ನೋಟ, ಚಲಿಸುವ ಮೋಡಗಳ ಕಣ್ಣಾಮುಚ್ಚಾಲೆ, ಎತ್ತ ನೋಡಿದರೂ ಹಸಿರನ್ನೇ ಹೊದ್ದು ಮಲಗಿರುವ ಬೆಟ್ಟಗುಡ್ಡಗಳು, ಮೇಲಿಂದ ಧುಮುಕುವ ಸಣ್ಣ ಜಲಪಾತಗಳು, ಮನಸ್ಸಿಗೆ ಏಕಾಂತತೆ ನೀಡುವ, ಕಣ್ಣಿಗೆ ರೋಮಾಂಚಕ ಅನುಭವ ನೀಡುವ ಚಾರಣದ ಸ್ಥಳವೇ ದಕ್ಷಿಣ ಭಾರತದ ಅತ್ಯಂತ ಸುಂದರವಾದ ಪಶ್ಚಿಮ ಘಟ್ಟದ ಭಾಗದಲ್ಲಿರುವ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಮಧ್ಯಭಾಗದಲ್ಲಿ ಕಂಡುಬರುವ ಗುಪ್ತರತ್ನ ನೇತ್ರಾವತಿ ಶಿಖರ. ಸಮುದ್ರ ಮಟ್ಟದಿಂದ ಸುಮಾರು 1526 ಮೀಟರ್ ಎತ್ತರದಲ್ಲಿರುವ ನೇತ್ರಾವತಿ ಶಿಖರವು ಪ್ರಾಚೀನ ಕುದುರೆಮುಖ ಶ್ರೇಣಿಯ ಭಾಗವಾಗಿದೆ. ಇತರೆ ಜನಪ್ರಿಯ ಪಶ್ಚಿಮ ಘಟ್ಟಗಳ ಚಾರಣ ಮಾರ್ಗಗಳಿಗೆ ಹೋಲಿಸಿದರೆ ಈ ಚಾರಣ ಮಾರ್ಗವು ಅತ್ಯಂತ ರಮಣೀಯವಾಗಿದೆ. ಈ ಶಿಖರವು ದಕ್ಷಿಣ ಕರ್ನಾಟಕದ ಪ್ರಮುಖ ಜೀವನಾಡಿಗಳಲ್ಲಿ ಒಂದಾದ ನೇತ್ರಾವತಿ ನದಿಯಿಂದ ತನ್ನ ಹೆಸರನ್ನು ಪಡೆದುಕೊಂಡಿದೆ. ನೇತ್ರಾವತಿ ಚಾರಣವು ಪಶ್ಚಿಮ ಘಟ್ಟಗಳ ಅರಣ್ಯವನ್ನು ಅದರ ಶುದ್ಧ ರೂಪದಲ್ಲಿ ಅನುಭವಿಸಲು ನಮಗೆ ಅನುವು ಮಾಡಿಕೊಡುತ್ತದೆ. ಶಿಖರದ ತುದಿಯಿಂದ ಚಾರಣಿಗರಿಗೆ ಕುದುರೆಮುಖ, ಚಾರ್ಮಾಡಿ ಘಾಟ್, ಸುತ್ತಮುತ್ತಲಿನ ಶಿಖರಗಳ ಉಸಿರುಗಟ್ಟುವ ನೋಟಗಳು ಇಲ್ಲಿಂದ ದೊರೆಯುತ್ತವೆ. ಈ ಹಾದಿಯಲ್ಲಿ ಸಾಗುವಾಗ ದಟ್ಟವಾದ ಶೋಲಕಾಡುಗಳು, ತೆರೆದ ಹುಲ್ಲುಗಾವಲುಗಳು ಮತ್ತು ಕಲ್ಲಿನ ಭಾಗಗಳನ್ನು ಒಳಗೊಂಡಿದ್ದು, ಮಿಶ್ರ ಭೂಪ್ರದೇಶವನ್ನು ಇಷ್ಟಪಡುವವರಿಗೆ ವೈವಿಧ್ಯತೆಯ ಅನುಭವವನ್ನು ನೀಡುತ್ತದೆ. ಚಾರಣದ ಮೊದಲ ಭಾಗವು ದಟ್ಟವಾದ ಕಾಡುಗಳ ಮೂಲಕ ನಿಮ್ಮನ್ನು ಕರೆದೊಯ್ಯುತ್ತದೆ. ಇಲ್ಲಿ ಚಿಲಿಪಿಲಿ ಮಾಡುವ ಪಕ್ಷಿಗಳು, ತೇವಾಂಶವುಳ್ಳ ಭೂಮಿಯ ತಂಪಾದ ವಾತಾವರಣವು ನಮ್ಮನ್ನು ಸ್ವಾಗತಿಸುತ್ತದೆ. ಕಾಡು ತೆರೆದುಕೊಳ್ಳುತ್ತಿದ್ದಂತೆ ವಿಶಾಲವಾದ ಹುಲ್ಲುಗಾವಲುಗಳು ಮುಂದೆ ಚಾಚಿಕೊಂಡಿರುತ್ತದೆ. ಪ್ರತಿ ಹೆಜ್ಜೆಯೊಂದಿಗೆ ಬೆರಗುಗೊಳಿಸುವಂತಹ ವಿಹಂಗಮ ನೋಟವನ್ನು ನೀಡುತ್ತದೆ. ಶಿಖರದ ಬಳಿಯ ಅಂತಿಮ ವಿಭಾಗವು ಕ್ರಮೇಣ ಏರಿಕೆಯನ್ನು ಒಳಗೊಂಡಿರುತ್ತದೆ. ತುತ್ತ ತುದಿ ತಲುಪಿದ ನಂತರ ಅದ್ಭುತ ದೃಶ್ಯಾವಳಿಗಳನ್ನು ನೋಡಿ ಪ್ರತಿಯೊಂದು ಪ್ರಯತ್ನವೂ ಸಾರ್ಥಕವೆನಿಸುತ್ತದೆ. ನೇತ್ರಾವತಿ ಚಾರಣವು ಪ್ರತಿಯೊಂದು ಋತುವಿನಲ್ಲೂ ವಿಭಿನ್ನ ಅನುಭವವನ್ನು ನೀಡುತ್ತದೆ. ಆದರೆ ಅತ್ಯಂತ ಜನಪ್ರಿಯ ಸಮಯವೆಂದರೆ ಮಳೆಗಾಲದ ನಂತರದ ಚಳಿಗಾಲ. ಮೋಡಗಳ ಮಧ್ಯೆ ಅವಿತಿರುವ ಒಂದು ಅದ್ಭುತ ಲೋಕವೇ ನೇತ್ರಾವತಿ ಗುಡ್ಡ. ಇದು ಚಿಕ್ಕಮಗಳೂರು ಜಿಲ್ಲೆಯ ಸಾಂಸೆಯ ಬಳಿಯೇ ಇರುವ ಸ್ಥಳದಿಂದ ಟ್ರೆಕ್ಕಿಂಗ್ ಆರಂಭವಾಗುತ್ತದೆ. ದಟ್ಟವಾದ ಕಾಡುಗಳು, ಹುಲ್ಲುಗಾವಲುಗಳು ಮತ್ತು ಹಕ್ಕಿಯ ಮಧುರ ಕಲರವ ನಮ್ಮನ್ನು ಸ್ವಾಗತಿಸುತ್ತದೆ. ಪ್ರತಿಯೊಂದು ಹೆಜ್ಜೆಯಲ್ಲಿ ಪ್ರಕೃತಿಯ ಉಸಿರಾಟವನ್ನು ಅನುಭವಿಸುವಂತೆ ಭಾಸವಾಗುತ್ತದೆ. ಕೆಲವೆಡೆ ಕಠಿಣ ಏರುಗಟ್ಟಿನ ಹಾದಿ ನಮ್ಮ ಸಹನೆ ಮತ್ತು ಶಕ್ತಿಯನ್ನು ಪರೀಕ್ಷಿಸುತ್ತದೆ. ಆದರೆ ಎದುರು ಕಾಣುವ ದೃಶ್ಯಗಳು ಎಲ್ಲ ಆಯಾಸವನ್ನು ಮರೆಸಿಬಿಡುತ್ತದೆ. ಕೊನೆಗೆ ಶಿಖರದ ತುದಿ ತಲುಪಿದಾಗ ಎದುರಿಗೆ ತೆರೆದುಕೊಳ್ಳುವ ಮೋಡಗಳ ರಾಶಿ, ಅಂತ್ಯವಿಲ್ಲದ ಪರ್ವತ ಸಾಲುಗಳು ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡುತ್ತದೆ. ಇದು ಕೇವಲ ಟ್ರೆಕ್ಕಿಂಗ್ ಅಲ್ಲ, ಪ್ರಕೃತಿಯೊಂದಿಗೆ ನಡೆಸುವ ಮೌನ ಸಂಭಾಷಣೆ. ಇಂತಹ ಅದ್ಭುತ ನೇತ್ರಾವತಿ ಶಿಖರಕ್ಕೆ ಒಮ್ಮೆ ಭೇಟಿ ನೀಡಿ.